ನಾನು ದೇವರು ಮತ್ತು ಸಂವಿಧಾನದ ನಡುವೆ ಆಯ್ಕೆ ಬಂದಾಗ ನಾನು ನನ್ನ ದೇಶದ ಸಂವಿಧಾನವನ್ನ ಆಯ್ಕೆ ಮಾಡ್ಕೊಳ್ತೀನಿ ಅಂತ. ಯಾಕೆ? ದೇವರು ಅನ್ನೋದಿದೆಯಲ್ಲ, ಇದು ಒಂದು ದೌರ್ಬಲ್ಯ. ಆದ್ರೆ ಸಂವಿಧಾನ ಅನ್ನೋದಿದೆಯಲ್ಲ, ಇದು ಒಂದು ಬಲ. ಶಕ್ತಿಹೀನರಿಗೆ ಮತ್ತು ಬಲಹೀನರಿಗೆ ತಂದು ಕೊಡಬಹುದಾದ ಒಂದು ದೊಡ್ಡ ಬಲ ಅದು ಭಾರತದ ಸಂವಿಧಾನ. ಸಂವಿಧಾನದ ಬಾಗಿಲೊಳಗೆ ಎಲ್ರಿಗೂ ಪ್ರವೇಶವಿದೆ ಅಂತ. ಸಂವಿಧಾನದ ನ್ಯಾಯದ ಬಾಗಿಲಿದೆಯಲ್ಲ, ಅದ್ರೊಳಗಡೆ ಎಲ್ರಿಗೂ ಪ್ರವೇಶವಿದೆ. ಜಾತಿ ತಾರತಮ್ಯವಿಲ್ಲದೆ, ಲಿಂಗದ ತಾರತಮ್ಯವಿಲ್ಲದೆ, ಬಣ್ಣದ ತಾರತಮ್ಯವಿಲ್ಲದೆ, ಯಾವ ಪ್ರದೇಶದಿಂದ ಬಂದಿದ್ಯೆ, ನೀನ್ ಸಣ್ಣಗಿದ್ಯಾ, ದಪ್ಪಗಿದ್ಯಾ, ಶ್ರೀಮಂತನ, ಬಡವನ, ಹೆಣ್ಣ, ಗಂಡ, ಈ ತರದ ಯಾವುದೇ ತಾರತಮ್ಯವಿಲ್ಲದೆ, ನಿಮ್ ಕೇರಿ ಯಾವುದು, ನಿಮ್ ಮನೆ ಯಾವುದು, ನಿಮ್ ಬೀದಿ ಯಾವುದು, ನೀನ್ ಮ್ಯಾಲ್ ಹುಟ್ಟತೋನ, ನೀನ್ ಕೆಳಗ್ ಹುಟ್ಟತೋನ, ನೀನ್ ಯಾವ ಧರ್ಮದೋನು ಅಂತ ಹೇಳಿ ಯಾವುದೇ ತಾರತಮ್ಯವಿಲ್ಲದೆ ಸಂವಿಧಾನದ ನ್ಯಾಯದ ಬಾಗಿಲೊಳಗಡೆ ಎಲ್ಲರಿಗೂ ಪ್ರವೇಶವಿದೆ. ಆದ್ರೆ ದೇವರ ದೇವಸ್ಥಾನದ ಬಾಗಿಲು ಹಂಗಲ್ಲ. ನಿನ್ ಧರ್ಮ ಯಾವುದು, ನೀನು ನಾನು ಇಷ್ಟಪಡುವ ಧರ್ಮದಲ್ಲಿ ಹುಟ್ಟಿದ್ದರೆ ನನ್ನೊಳಗೆ ಪ್ರವೇಶ ಮಾಡು, ಇಲ್ಲದಿದ್ದರೆ ಇಲ್ಲ ಅಂತ. ನೀನು ಅಸ್ಪೃಶ್ಯನಾಗಿದ್ದರೆ ನೀನು ಒಳಗೆ ಪ್ರವೇಶವಿಲ್ಲ ಅನ್ನೋದಿದೆಯಲ್ಲ, ಇದು ದೇವರು. ಎಲ್ಲರಿಗೂ ಒಳಗಡೆ ಪ್ರವೇಶವಿದೆ ನ್ಯಾಯದ ಬಾಗಿಲೊಳಗಡೆ ಅನ್ನೋದಿದೆಯಲ್ಲ, ಇದು ಭಾರತದ ಸಂವಿಧಾನ. ಭಾರತದ ಸಂವಿಧಾನ ಇದೆಯಲ್ಲ, ಇದು ಎಲ್ರಿಗೂ ಕೂಡ ಪ್ರವೇಶವನ್ನ ಕೊಟ್ಟಿದೆ ಅಂತ. ದೇವಸ್ಥಾನ ಅಥವಾ ದೇವರ ಒಳಗಡೆ ನನ್ನ ಜಾತಿ ನನ್ನ ಜನಾಂಗಗಳಿಗೆ ಪ್ರವೇಶವಿಲ್ಲ ಅಂತ. ಆದ್ರೆ ಸಂವಿಧಾನದ ಬಾಗಿಲಿದೆಯಲ್ಲ, ಆ ಸಂವಿಧಾನದ ಬಾಗಿಲು ನನ್ನ ಜನರನ್ನ ಕರ್ಕೊಂಡೋಗಿ, ಕೈ ಹಿಡಿದು ಕರ್ಕೊಂಡೋಗಿ, ಕೈ ಹಿಡಿದು ಕರ್ಕೊಂಡೋಗಿ ಪಾರ್ಲಿಮೆಂಟ್ ಭವನದೊಳಗಡೆ ನನ್ನ ಜನರನ್ನ ಕೂರಿಸ್ತು ಅನ್ನೋದಾದ್ರೆ ನಮ್ಮ ಆಯ್ಕೆ ಯಾವುದು ಅಂತ. ಇಲ್ಲಿನ ದೇವಸ್ಥಾನ ಮತ್ತು ದೇವರುಗಳು ಇಲ್ಲಿನ ಹೆಣ್ಣು ಮಕ್ಕಳನ್ನ ದೇವದಾಸಿಯರ ಹೆಸರಲ್ಲಿ ಹೊರಗೆ ನಿಲ್ಲಿಸಿದ್ದ ಸಂದರ್ಭದಲ್ಲಿ ಭಾರತದ ಸಂವಿಧಾನ ಇಲ್ಲಿಯ ಹೆಣ್ಣು ಮಕ್ಕಳನ್ನ ಪಾರ್ಲಿಮೆಂಟ್ ಭವನದಲ್ಲಿ ಕೂರಿಸಿದ್ದು ಮಾತ್ರ ಅಲ್ಲ, ಇಡೀ ದೇಶಕ್ಕೆ ರಾಷ್ಟ್ರಪತಿಯನ್ನಾಗಿ ಮಾಡಿದ್ದು ಭಾರತದ ಸಂವಿಧಾನ. ದೇವರು ಎನ್ನುವುದು ಒಂದು ದೌರ್ಬಲ್ಯ, ಆದ್ರೆ ಸಂವಿಧಾನ ಅನ್ನೋದು ಒಂದು ದೊಡ್ಡ ಬಲ.